ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಿನ್ನೆ ವ್ಲಾಗನ್ನು ಮತ್ತೆ ನಾನು ಇವತ್ತು ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ನಿನ್ನೆ ಒಂದು ಸ್ವಲ್ಪ ಲೇಟ್ ಆಯ್ತು ನನಗೆ ಎಡಿಟಿಂಗ್ ಮಾಡೋಕ್ಕನ ಆಗಲಿಲ್ಲ. ಸೊ ಹೀಗಾಗಿ ಒಂದಿನ ಲೇಟ್ ಆಯ್ತು ಈ ವ್ಲಾಗ್ ಬರೋಕೆ. ಬೆಳಗ್ಗೆ ಏನು ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವೆಲ್ಲ, ಅದಾದಮೇಲೆ ಮಧ್ಯಾಹ್ನ ಮತ್ತು ಸಾಯಂಕಾಲ ನಾವು ಲಾಸ್ಟ್ 6 ಗಂಟೆ ತನಕ ನಮ್ಮದು ಚೆಕ್ಔಟ್ ಇತ್ತು. ಸೊ ಅಲ್ಲಿವರೆಗಿನ ಏನೇನು ಆ್ಯಕ್ಟಿವಿಟೀಸು ಮತ್ತು ಯಾವ ಯಾವ ರೀತಿಯೆಲ್ಲ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ ಅನ್ನೋದನ್ನು ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ.
तीसरा, तीसरा, 1 4 1 4 1 4 1 4.
हा.
पिक्चर आहे.
म्हणजे एक वर्ड आहे तेवढे फक्त.
अच्छा, हा, चार.
नाही नाही हा.
एक दोन तीन चार सुनीता.
काय असेल ते?
बादल बरस.
गाण्याचा डान्स करते.
जुबी डुबी.
कांतारा.
हे.
कुछ कुछ होत है. स्टार्टिंग कसं?
हे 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 कांतारा, कांतारा ना.
फर्स्ट वर्ड कशापासून?
ಇನ್ನು ಊಟಕ್ಕೆ ಹೆಚ್ಚಾಗಿಲ್ಲ, ಈ ಕಡೆಗೆಲ್ಲ ನಾರ್ತ್ ಇಂಡಿಯನ್ ಇರ್ತೈತೆ ರೀ. ಹೀಗಾಗಿ ಊಟನೂ ಮಸ್ತ್ ಇತ್ತು. ಒಂದೆರಡು ಥರ ರೋಟಿ, ರೈಸ್, ದಾಲ್ ಮತ್ತು ಒಂದು ಎರಡು ಮೂರು ಥರ ಪಲ್ಯ, ಸಲಾಡು, ಆಮೇಲೆ ಸ್ವೀಟ್ ಜಾಮೂನ್ ಇತ್ತು. ಆಮೇಲೆ ಕಟ್ಲೆಟ್ ಏನೋ ಇತ್ತು. ಆಮೇಲೆ ಪಾಪಡಿ ಚಾಟ್ ಥರ ಇತ್ತು. ಊಟ ಅಂತೂ ಸಖತ್ತು ಎಲ್ಲರಿಗೂ ಇಷ್ಟ ಆಯ್ತು. ಅದಕ್ಕಿಂತ ಹೆಚ್ಚಾಗಿ ಟೀ ಮತ್ತು ಕಾಫಿ ಅಂತೂ ಸೂಪರಾಗಿತ್ತು ರೀ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಜೊತೆ ಟೀ ಏನು ಇತ್ತಲ್ಲ, ಎರಡೂ ಇತ್ತು, ಟೀ ಮತ್ತು ಕಾಫಿ. ಸೊ ನನಗಂತೂ ಎರಡೂ ಭಾಳ ಲೈಕ್ ಆಗಿತ್ತು ಖರೆ ಹೇಳ್ಬೇಕಂದ್ರೆ ನನಗೆ ಸ್ಪೆಷಲ್ಲಾಗಿ. ಯಾಕಂದರೆ ನಾನು ಟೀ ಮತ್ತು ಕಾಫಿ ಅಂತೂ ಹೆಚ್ಚಾಗಿ ಬಿಟ್ಟೇ ಬಿಟ್ಟಿದ್ನಲ್ಲ ರೀ. ಹೀಗಾಗಿ ನೋಡೋಣ ಅಂತಂದು ಒಂದೊಂದು ದಿನ ಎಲ್ಲ ಬಿಡ್ಬೇಕಾಕತ್ತಲ್ಲ ರೀ, ಆ ಡಯಟು ಅದು ಇದು ಅಂದ್ಕೊಂಡು ಹಿಂಗೆ ಹೊರಗಡೆ ಹೋದಾಗ ಏನಿಲ್ಲ, ಮಸ್ತಾಗಿ ತಿಂದು ಅವತ್ತಿನ ದಿನ ನಾನು ಎಂಜಾಯ್ ಮಾಡೇ ಬರ್ತೀನಿ. ಬಟ್ ಅದು ತಿನ್ನೋಂಗಿಲ್ಲ, ಇದು ತಿನ್ನೋಂಗಿಲ್ಲ ಅಂತ ನಾವು ಏನೂ ಇದು ಮಾಡೋಕೆ ಹೋಗಂಗಿಲ್ಲ. ಸೊ ಹೀಗಾಗಿ ಕಾಫಿ ಮತ್ತು ಟೀ ಟೇಸ್ಟ್ ಮಾಡೋಣ ಅಂತ ಹೋದೆ. ಸಖತ್ತು ಇಷ್ಟ ಆಯ್ತು ನನಗಂತೂ ಖರೆ ಹೇಳ್ಬೇಕಂದ್ರೆ ರೀ. ಒಂದು ಬಿಟ್ಟು ಎರಡು ಸತಿ ನಾನು ಟೀ ಕುಡಿದೆ ನೋಡಿರಿ. ಟೀ ಮತ್ತು ಕಾಫಿ ಸೂಪರ್ ಅಂದ್ರೆ ಸೂಪರಾಗಿತ್ತು. ಅದೆಲ್ಲ ಆದಮೇಲೆ ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ನಾವು ವಾಟರ್ ಆ್ಯಕ್ಟಿವಿಟೀಸ್ ನೋಡ್ಕೊಂಬರೋಣ ಅಂತ ಹೋದ್ವಿ. ಮತ್ತು ನಾವು ಮೊದಲು ಪ್ಲ್ಯಾನ್ ಇತ್ತಲ್ಲ ರೀ ನಮ್ದು, ಹೀಗಾಗಿ ನಾವು ಡ್ರೆಸ್ ಎಲ್ಲ ಎಕ್ಸ್ಟ್ರಾನ ತೊಗೊಂಡು ಹೋಗಿದ್ವಿ, ಏನೇನು ತೊಗೊಂಡು ಹೋಗಬೇಕು, ಏನು ಎತ್ತ ಅಂತ. ಮತ್ತು ನಮ್ಮ ಪ್ಯಾಕೇಜ್ನೊಳಗೆ ಇವು ಇನ್ಕ್ಲೂಡ್ ಇದ್ವು, ಸ್ವಿಮ್ಮಿಂಗ್ ಪೂಲ್ ಮತ್ತು ರೇನ್ ಇದ್ರದ್ದು ರೇನ್ ಡ್ಯಾನ್ಸಿಂದು. ಸೊ ಹೀಗಾಗಿ ನಾವು ಎಕ್ಸ್ಟ್ರಾ ಡ್ರೆಸ್ ಎಲ್ಲ ತೊಗೊಂಡು ಹೋಗಿದ್ವಿ. ಸಣ್ಣ ಪುಟ್ಟ ಆ್ಯಕ್ಟಿವಿಟೀಸ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅದಾದಮೇಲೆ ಯಾಕಂದ್ರೆ ಟೈಮೂ ಇರಲಿಲ್ಲ. ಸ್ಟೇ ಇತ್ತಂದ್ರೆ ಮತ್ತೆ ಸ್ಟೇ ಮಾಡಿದ್ವಿ ಅಂದ್ರೆ ಬೇರೆ ಆ್ಯಕ್ಟಿವಿಟೀಸ್ಗಳನ್ನು ಇದ್ವು. ಸೊ ನಮಗೆ ಸ್ಟೇ ಮಾಡೋದು ಇರಲಿಲ್ಲಲ್ರಿ. ಹೀಗಾಗಿ ನಮಗೆ ಟೈಮ್ ನೋಡಿಕೊಂಡು ಆಮೇಲೆ ನಾವು ಮೇನು ಅಂದರೆ ಹೆಣ್ಮಕ್ಳು ಸೇರಿದ್ರೆ ಗೊತ್ತಲ್ರಿ, ಫೋಟೋ ಆಮೇಲೆ ಮಾತು ಮತ್ತು ಈ ಡ್ಯಾನ್ಸು ಏನೋ ಇದ್ರೊಳಗೆ ನಮ್ಮದು ಟೈಮ್ ಹೋಗ್ಬಿಡ್ತೈತಿ. ಆಮೇಲೆ ಮಕ್ಕಳು ಸಣ್ಣ ಮಕ್ಳು ಇದ್ರೆ ಸಣ್ಣ ಸಣ್ಣ ಆ್ಯಕ್ಟಿವಿಟೀಸ್ ಅವೆಲ್ಲ ಆಡಿಸ್ಬೋದು, ಮಾಡಿಸ್ಬೋದು, ಅದ್ರಾಗ ನಮ್ಮದು ಟೈಮ್ ಹೋಕತಿ. ಸೊ ಹೀಗಾಗಿ ನಮಗೆ ಟೈಮು ಇರಲಿಲ್ಲಲ್ರಿ. ಹೀಗಾಗಿ ನಮಗೆ ಯಾವುದು ಬೇಕೋ ಅದನ್ನು ನೋಡಿಕೊಂಡು ಒಂದು ದಿನದೊಳಗಿಂದ ಅಷ್ಟೇ ನಾವು ಪ್ಯಾಕೇಜನ್ನು ತೊಗೊಂಡಿದ್ವಿ. ಖರೆ ಹೇಳ್ಬೇಕಂದ್ರೆ ನಮಗೆ ವರ್ತ್ ಅನ್ನಿಸ್ತು ಮತ್ತು ಫುಲ್ ಎಂಜಾಯ್ ಮಾಡಿದ್ರು ಎಲ್ಲರೂ. ಮತ್ತು ನಮಗೆ 1000 ರುಪೀಸ್ ಅಂದ್ರೆ ಫುಲ್ ಡೇ ಒಂಥರ ವರ್ತನ ಅನ್ನಿಸ್ತು ನಮಗೆ, ಚೆನ್ನಾಗಿ ಅನ್ನಿಸ್ತು. ಇನ್ನೊಂದು ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ರು ಎಲ್ಲರೂ. ಅದಕ್ಕಿಂತ ಹೆಚ್ಚಾಗಿ ಅಂತಂದ್ರೆ ಈ ರೇನು ಮತ್ತು ರೇನ್ ಡ್ಯಾನ್ಸು ಮತ್ತು ಸ್ವಿಮ್ಮಿಂಗ್ ಪೂಲ್ನೊಳಗೆ ಇವೆರಡರೊಳಗೆ ಸಖತ್ ಎಂಜಾಯ್ ಮಾಡಿದ್ರು ಎಲ್ಲರೂ. ಅದ್ರೊಳಗೂ ಮತ್ತು ಅಲ್ಲಿ ರೀಲ್ಸು, ಯಪ್ಪ ಈ ಹೆಣ್ಮಕ್ಳು ಸೇರಿದ್ರೆ ಗೊತ್ತಲ್ರಿ ಆ ರೀತಿ ಆತು ನಮ್ದು. ಖರೆ ಹೇಳ್ಬೇಕಂದ್ರೆ ಇವು ಆ್ಯಕ್ಚುಲಿ ನಾನು ಹಂಗೆ ಶೇರ್ ಮಾಡ್ಕೋಬೇಕಂದ್ರೆ ಇಲ್ಲೆಲ್ಲ ಹಾಡು ರೀ ಸ್ವಿಮ್ಮಿಂಗ್ ಪೂಲ್ನಾಗ ಮತ್ತು ರೇನ್ ಡ್ಯಾನ್ಸ್ನಾಗ ಗೊತ್ತಲ್ಲ ಫುಲ್ ಹಾಡು ಹಚ್ಬಿಟ್ಟಿದ್ರು. ಹೀಗಾಗಿ ನನಗೆ ಕಾಪಿ ರೈಟ್ ಬರ್ತೈತಿ ಅಂತಂದೇಳಿ ಸಣ್ಣ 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 ಕ್ಲಿಪ್ಸ್. ಸುಮಾರು ನಮ್ದು 6 ಗಂಟೆಗೆ ಚೆಕ್ಔಟ್ ಇತ್ತಲ್ಲ, ಅಲ್ಲಿ ತನಕ ನಾವು ಆರಾಮಾಗಿ ಟೈಮ್ ಸ್ಪೆಂಡ್ ಮತ್ತು ಟೈಮ್ ಸ್ಪೆಂಡ್ ಮಾಡಿದ್ರಾಯ್ತು. ಮತ್ತು ಸಾಯಂಕಾಲ ಮತ್ತು ಸ್ನ್ಯಾಕ್ಸು, ಟೀ, ಕಾಫಿ ಇತ್ತು, ಅದು ಮುಗಿಸ್ಕೊಂಡು ನಾವು ಹೊರಡೋರಿದ್ವಲ್ಲ. ಹೀಗಾಗಿ ನಮ್ಮ ಆಮೇಲೆ ಸಣ್ಣ ಮಕ್ಳು ಯಾವೂ ಇರಲಿಲ್ಲ ರೀ, ನಾವು ಒಂದು ಎರಡು ಮೂರು ಅಷ್ಟೇ ಹುಡುಗರು ಇದ್ವು. ಹೀಗಾಗಿ ನಾವೆಲ್ಲರೂ ದೊಡ್ಡೋರೇ ಇದ್ವಲ್ಲ, ಆರಾಮಾಗಿ ನಾವು ನಮ್ಮ ಪ್ಯಾಕೇಜ್ನೊಳಗೆ ಏನೇನು ಇದ್ವಲ್ಲ ಅವನ್ನೆಲ್ಲ ಆ್ಯಕ್ಟಿವಿಟೀಸನ್ನು ನಾವು ಒಂದೊಂದು ಸತಿ ಎಲ್ಲಾದರೂ ಟ್ರೈ ಮಾಡಿ ಮಸ್ತಾಗಿ ಎಂಜಾಯ್ ಮಾಡಿನ ಬಂದ್ವಿ. ಅದ್ರ ಜೊತೆಗೆ ನಮ್ದು ಇನ್ನು ಈ ಸೈಡ್ ಬಂದ್ವಿ ಅಂದ್ರೆ ಅಲ್ಲೇ ರೇನ್ ಡ್ಯಾನ್ಸಿಂದೆಲ್ಲ ಸ್ಟೇಜ್ ಇತ್ತು, ಅಲ್ಲಿ ಮಸ್ತಾಗೆಲ್ಲ ಶುರುವಾಗಿತ್ತು ನೋಡ್ರಿ. ಬಂದವರೆಲ್ಲ ಒಂದಿಷ್ಟು ಮ್ಯೂಸಿಕ್ಕಿಗೆ ಸ್ಟೆಪ್ ಹಾಕೋದು ಅದು ಎಲ್ಲ ಇದ್ದೇ ಇರುತ್ತಲ್ರಿ. ಈಗ ಇವೆಲ್ಲ ಕಾಮನ್ ಆಗಿಬಿಟ್ಟತಿ ರೆಸಾರ್ಟ್ನಾಗ ರೇನ್ ಡ್ಯಾನ್ಸ್ ಮತ್ತು ಸ್ವಿಮ್ಮಿಂಗ್ ಪೂಲ್ ಆ್ಯಕ್ಟಿವಿಟೀಸ್ ಇವೆಲ್ಲ ನಮ್ದು ಒನ್ ಡೇ ಪ್ಯಾಕೇಜ್ನಾಗಂತೂ ಬಂದೇ ಬರ್ತಾವೆ. ಸೊ ಹೀಗಾಗಿ ಫುಲ್ ಎಂಜಾಯ್ ಮಾಡಿದ್ವಿ ಎಲ್ಲರೂ. ಮತ್ತು ಒಂಥರ ಮೆಮೊರಬಲ್ ಮೂಮೆಂಟ್ ಅಂತಲೇ ಹೇಳ್ಬೋದು ನೋಡಿರಿ. ಸುಮಾರು 3-4 ವರ್ಷ ಕೊರೋನಾ ಏನು ನಮ್ದು ಲಾಕ್ಡೌನ್ ಇತ್ತಲ್ಲ, ಅದಕ್ಕಿಂತ ಮೊದಲು ನಾವು ಒಂದು ಟ್ರಿಪ್ಪಿಗೆ ಹೋಗಿದ್ವಿ. ಅದು ಆದಮೇಲೆ ಆಫ್ಟರ್ ಲಾಂಗ್ ಟೈಮ್ ನಾವು ಫ್ರೆಂಡ್ಸ್ ಜೊತೆಗೆ ಟ್ರಿಪ್ ಮಾಡಿದ್ದೆ ಅಂತಲೇ ಹೇಳ್ಬೋದು. ಸೊ ಫುಲ್ ಎಲ್ಲರೂ ಎಂಜಾಯ್ ಮಾಡಿದರು, ಒಂದು ಕ್ವಾಲಿಟಿ ಟೈಮನ್ನು ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಆ ಒಂದು ಮೂಮೆಂಟನ್ನು ನಿಮ್ಮ ಜೊತೆಗೆ ನಂಗೆ ಶೇರ್ ಮಾಡ್ಕೋಬೇಕಂದ್ರೆ ಇನ್ನೂ ನಿಜವಾಗ್ಲೂ ಹೇಳ್ಬೇಕಂದ್ರೆ ಖುಷಿ ಅನ್ನಿಸ್ತು ರೀ. ಸೊ ನೀವು ಒಂದು ಸ್ವಲ್ಪ ಎಂಜಾಯ್ ಮಾಡಿರಿ. ಮತ್ತು ನಾನು ಹಂಗೆ ಲಾಸ್ಟಿಗೆ ಒಂದು ಎಮೋಷ್ನಲ್ ಮೂಮೆಂಟನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಸೊ ಇದನ್ನ ಸ್ವಲ್ಪ ಎಂಜಾಯ್ ಮಾಡಿರಿ ಈಗ.
ಇನ್ನು ಬೆಳಗ್ಗೆ ಹೋಗಬೇಕಾದ್ರೆ ನಾವೆಲ್ಲರೂ ಒನ್ ಪೀಸ್ ಹಾಕೊಂಡು ಹೋಗಿದ್ವಿ. ಸೊ ಮೊದಲೇ ನಾವು ಡ್ರೆಸ್ ಕೋಡ್ ಅಂತಲೇ ಇಟ್ಕೊಂಡಿದ್ವಿ. ಕಲರ್ ಅಂತ ಫಿಕ್ಸ್ ಏನು ಮಾಡ್ಕೊಂಡಿದ್ದಿಲ್ಲ. ಜಸ್ಟ್ ಬೆಳಗ್ಗೆ ಎಲ್ಲರೂ ಒನ್ ಪೀಸ್ ಹಾಕ್ಕೊಳ್ಳೋಣ, ಮತ್ತು ಸಾಯಂಕಾಲ ಬರೋ ಮುಂದೆ ನಾವು ಡ್ರೆಸ್ ಚೇಂಜ್ ಮಾಡಿಕೊಂಡು ಜೀನ್ಸ್ ಹಾಕ್ಕೊಂಬರೋದು, ಜೀನ್ಸ್ ಪ್ಯಾಂಟು ಅಂತ ನಾವು ಮೊದಲೇ ಡಿಸೈಡ್ ಮಾಡ್ಕೊಂಡಿದ್ವಿ. ಸೊ ಯಾಕಂದರೆ ಬೆಳಗ್ಗೆ ನಾವು ಹೋಗ್ತಿರ್ತೀವಲ್ರಿ, ಫ್ರೆಶ್ ಇರ್ತೀವಿ, ಮತ್ತು ಫೋಟೋಶೂಟು ವಿಡಿಯೋ ಏನಾದರೂ ಮಾಡ್ಬೇಕಂದ್ರೆ ಚೆನ್ನಾಗಿ ಅನಿಸ್ತತಿ ಅಂಥೇಳಿ ನಾವು ಬೆಳಗ್ಗೆ ನಾವೆಲ್ಲರೂ ಒನ್ ಪೀಸ್ ಹಾಕ್ಕೊಂಡು ಹೋಗಿದ್ವಿ, ಮತ್ತು ಸಾಯಂಕಾಲ ಜೀನ್ಸು ಅಂತಂದು ಹೇಳಿ. ಸೊ ಇನ್ನು ಡಾನ್ಸ್ ಎಲ್ಲ ಆಯ್ತು. ಮತ್ತು ಅದಾದಮೇಲೆ ಫುಲ್ ಎಲ್ಲ ಮತ್ತು ಡ್ರೆಸ್ ಚೇಂಜ್ ಮಾಡಿ ಸ್ನಾನ ಗೀನ ಮಾಡಿಕೊಂಡು ಫ್ರೆಶ್ ಆಗಿ ಎಲ್ಲ ರೂಮ್ಸು ಇದ್ವು. ಇನ್ನು ರೆಸಾರ್ಟ್ ಬಗ್ಗೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಎಲ್ಲ ಊಟದಿಂದ ಹಿಡಿದು ಎಲ್ಲ ಆ್ಯಕ್ಟಿವಿಟೀಸು ಸೂಪರ್ ಅನ್ನಿಸ್ತು. ಇನ್ನು ಲೈವ್ ಸಿಂಗಿಂಗ್ ಒಂದಿತ್ತು. ಸೊ ಅದನ್ನು ಶೇರ್ ಮಾಡ್ಕೋಬೇಕಿತ್ತು, ಕಾಪಿರೈಟ್ ಬರ್ತೈತಲ್ರಿ. ಇದು ಒಂದೇ ನೋಡ್ರಿ ನಿಜ ಹೇಳ್ಬೇಕಂದ್ರೆ ತೊಂದರೆ ಆಗೋದು ಅಂದ್ರೆ, ನಮ್ಗೆ ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ, ಬಟ್ ಕಾಪಿರೈಟ್ ಬಂದ್ರೆ ಮತ್ತೆಲ್ಲ ಮ್ಯೂಟ್ ಮಾಡೋದು ಅದು ಆಗ್ತೈತಿ ಅಂತಂದು ಹೇಳಿ ನಾನು ವಾಯ್ಸ್ ಕೊಡಕತ್ತೀನಿ. ಇದಾದಮೇಲೆ ಲಾಸ್ಟ್ ನಿಮಗೇನು ಎಮೋಷ್ನಲ್ ಮೂಮೆಂಟು ಅಂತ ಹೇಳಿದ್ನಲ್ರಿ, 5:30 ಆಗಕ್ಕೆ ಬಂದಿತ್ತು. ಅವಾಗೆಲ್ಲ ನಾವು ಸ್ವಲ್ಪ ಸ್ನ್ಯಾಕ್ಸ್ ಅದು ತಿಂದು ಇನ್ನೇನು ಹೊರಡೋ ಟೈಮ್ ಆಗಿತ್ತು. ಲೈವ್ ಮ್ಯೂಸಿಕ್ಕು, ಸಣ್ಣ ಹಳೆಯ ಹಾಡುಗಳು, ಓಲ್ಡ್ ಸಾಂಗ್ಗಳೆಲ್ಲ ಬರಾಕತ್ತಿದ್ವು. ಸೂಪರಾಗಿ ಒಂದಿಷ್ಟು ಡ್ಯಾನ್ಸ್ ಮಾಡಿದ್ವಿ. ಮತ್ತು ಅದಾದಮೇಲೆ ನಮಗೇನು ಯೋಗ ಹೇಳ್ಕೊಡ್ತಾರಲ್ಲ, ನಿಜವಾಗಿ ಅವರು ಎಮೋಷ್ನಲ್ಲ ಆದರು. ಸೊ ಇದು ಒಂದು ಏನಂತಂದ್ರೆ ಫ್ರೆಂಡ್ಶಿಪ್ ಅನ್ನೋದು ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಇದು ನೋಡ್ರಿ. ನನ್ನ ಪಕ್ಕಕ್ಕಿರೋಳಂತೂ ಅತ್ತ ಬಿಟ್ಲಾಕಿ, ಖರೆ ಹೇಳ್ಬೇಕಂದ್ರೆ ಆಕೆ ಕಣ್ಣಾಗ ನೀರೇ ಬಂದ್ಬಿಟ್ಟಿದ್ವು. ಸೊ ನಾವು ಇನ್ನೊಂದು ಸ್ವಲ್ಪ ಹೊತ್ತಾಗಿದ್ರೆ ನಾವು ಅತ್ತು ಬಿಡ್ತಿದ್ವಿ ಎಲ್ಲರೂ. ಸೊ ಅವಳಿಗೆ ಒಂದು ಸ್ವಲ್ಪ ಇದು ಮಾಡಿಕೊಂಡು ಮತ್ತು ನಾವು ಸಂಜೆ 6 ಗಂಟೆ 6:30 ಆಗಿತ್ತು ನೋಡ್ರಿ, ಅಲ್ಲಿಂದ ಬಿಟ್ವಿ. ಸೊ ಮತ್ತೆ ಬರೋ ಮುಂದೆ ಎಲ್ಲರೂ ಅಷ್ಟು ಎಂಜಾಯ್ ಮಾಡ್ಕೋತ ನಾವು ಮನೆಗೆ ರಿಟರ್ನ್ ಆದ್ವಿ. ಮತ್ತು ಆ ಒಂದು ನೋಡಿರಿ ಖುಷಿ ಜೊತೆ ಬೆಳಗ್ಗಿಂದ ಎಂಜಾಯ್ ಮಾಡಿದ್ವಿ. ಬಟ್ ಸಾಯಂಕಾಲ ಅದು ಒಂಥರ ಏನೋ ಫೀಲಿಂಗು, ಒಂಥರ ಏನೋ ಎಮೋಷ್ನಲ್ ಮೂಮೆಂಟ್ ತಾನಾಗೇನ ಅಲ್ಲೇ ಬಂತು ನೋಡ್ರಿ ಎಲ್ಲರಿಗೂ. ಆ ಟೈಮು ಒಂಥರ ಹಾಡೂ ಹಾಗೆ ಇತ್ತು, ಆ ಟೈಮೂ ಹಾಗೆ ಇತ್ತು, ಆ ಸಿಚುವೇಶನು ಹಾಗೆ ಇತ್ತು. ಎಲ್ಲರೂ ನಿಜವಾಗಿ ಹೇಳ್ಬೇಕಂದ್ರೆ ಎಮೋಷ್ನಲ್ ಆದ್ವಿ. ಸೊ ಸ್ವಲ್ಪ ಮತ್ತು ಅದನ್ನೂ ಒಂದು ಸ್ವಲ್ಪ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿನಿ. ಮತ್ತು ಅದಾದಮೇಲೆ ಒಂದಿಷ್ಟು ಫೋಟೋಶೂಟ್ ಎಲ್ಲ ಮಾಡ್ಕೊಂಡಿದ್ದು ಶೇರ್ ಮಾಡ್ಕೊಂಡು ನೋಡಿರಿ. ಸೊ ಸ್ವಲ್ಪ ಇನ್ನು ರೆಸಾರ್ಟ್ ಅಂತೂ ಸಖತ್ತಾಗಿತ್ತು, ಫುಲ್ ಎಂಜಾಯ್ ಮಾಡಿದ್ವಿ. ನೀವು ಪೂನಾ ಸೈಡ್ ಬಂದರೆ ಈ ರೆಸಾರ್ಟಿಗೆ ಒಂದು ಸತಿ ವಿಸಿಟ್ ಮಾಡೋಕೆ ಅಡ್ಡಿ ಇಲ್ಲ ಅನ್ನಿಸ್ತು ಎಲ್ಲರಿಗೂ. ಇದು ಒಂದು ವಿಷಯ ನಾನು ಶೇರ್ ಮಾಡ್ಕೋಬೇಕಿತ್ತು. ಅದ್ರ ಜೊತೆಗೆ ಇವತ್ತಿನ ವ್ಲಾಗು, ನಮ್ಮ ಟ್ರಿಪ್ಪಿನ ವ್ಲಾಗು ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡ್ರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.